ಕೇವಲ ₹1ಗೆ ಸಿಮ್ ಕಾರ್ಡ್ ಜೊತೆಗೆ 30 ದಿನ ಉಚಿತ. BSNLನಿಂದ ಮತ್ತೆ ಬಂತು ಫ್ರೀಡಂ ಪ್ಲಾನ್. ಸ್ನೇಹಿತರೆ, ಖಾಸಗಿ ಟೆಲಿಕಾಂ ಕಂಪನಿಗಳ ಬೆಲೆ ಏರಿಕೆಯಿಂದ ಕಂಗಾಲಾಗಿರುವ ಗ್ರಾಹಕರಿಗೆ ಸರ್ಕಾರಿ ಸ್ವಾಮ್ಯದ Bsnl ಸಿಹಿ ಸುದ್ದಿ ನೀಡಿದೆ. ಗ್ರಾಹಕರ ಭಾರಿ ಬೇಡಿಕೆಯ ಮೇರೆಗೆ Bsnl ತನ್ನ ಜನಪ್ರಿಯ ₹1 ಫ್ರೀಡಂ ಪ್ಲಾನ್ ಅನ್ನು ಮತ್ತೆ ಜಾರಿಗೆ ತಂದಿದೆ. ಡಿಸೆಂಬರ್ 1ರಿಂದ ಈ ಆಫರ್ ಆರಂಭವಾಗಿದ್ದು, ಸೀಮಿತ ಅವಧಿಗೆ ಮಾತ್ರ ಲಭ್ಯವಿರುತ್ತದೆ. ಈ ಕುರಿತು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಹೇಳಲಾಗಿದೆ. ಇದೇ ರೀತಿ ಎಲ್ಲ ಮಾಹಿತಿಗಾಗಿ ನಮ್ಮ ಚಾನಲ್ ತಪ್ಪದೇ ಸಬ್ಸ್ಕ್ರೈಬ್ ಆಗಿ.
ಬನ್ನಿ ಸ್ನೇಹಿತರೆ, ಇವತ್ತು ವಿಡಿಯೋ ತಡ ಮಾಡೋದು ಬೇಡ, ಶುರು ಮಾಡೋಣ. ಏನಿದು ₹1 ಪ್ಲ್ಯಾನ್? ವೀಕ್ಷಕರೇ, ಕೇವಲ ₹1 ಕೊಟ್ಟು ನೀವು ಹೊಸ ಸಿಮ್ ಕಾರ್ಡ್ ಪಡೆದರೆ ನಿಮಗೆ ಒಂದು ತಿಂಗಳು ಕಾಲ ಈ ಕೆಳಗೆ ಹೇಳಿರುವ ಎಲ್ಲ ಲಾಭಗಳು ಉಚಿತ ಸಿಗಲಿವೆ. ಒಂದನೇದ್ದು ಡಾಟಾ, ಪ್ರತಿದಿನ 2 GB high speed 4G data. ಎರಡನೇದ್ದು ಕರೆಗಳು, ಭಾರತದಾದ್ಯಂತ ಅನ್ಲಿಮಿಟೆಡ್ ಕರೆಗಳು. ಮೂರನೇದ್ದು SMS, ಪ್ರತಿದಿನ 100 SMS ಉಚಿತ. ನಾಲ್ಕನೇದ್ದು ವ್ಯಾಲಿಡಿಟಿ, ಬರೋಬ್ಬರಿ 30 ದಿನ. ಸ್ನೇಹಿತರೆ, ಈ ಪ್ಲ್ಯಾನ್ ಯಾರ್ಯಾರಿಗೆಲ್ಲ ಸಿಗುತ್ತೆ ನೋಡೋಣ ಬನ್ನಿ. ಸ್ನೇಹಿತರೆ ಗಮನಿಸಿ, ಈ ಆಫರ್ ಎಲ್ಲರಿಗೂ ಲಭ್ಯವಿಲ್ಲ. ಯಾರು Bsnl ಹೊಸ ಸಿಮ್ ಖರೀದಿ ಮಾಡ್ತಾರೋ ಅಥವಾ ಬೇರೆ ಕಂಪನಿಯಿಂದ Bsnl ಸಿಮ್ಗೆ ಪೋರ್ಟ್ ಮಾಡ್ತಾರೋ ಅವರಿಗೆ ಮಾತ್ರ ಈ ಕೊಡುಗೆ ಸಿಗುತ್ತದೆ. ಹಳೆಯ Bsnl ಗ್ರಾಹಕರಿಗೆ ಇದು ಅನ್ವಯಿಸುವುದಿಲ್ಲ. ಸ್ನೇಹಿತರೆ, ಇನ್ನು ವಿದ್ಯಾರ್ಥಿಗಳಿಗಾಗಿ Bsnl ಹೊಸ ಪ್ಲಾನ್ ಪರಿಚಯಿಸಿದೆ. ಇದರ ಪ್ಲಾನ್ ಹೆಸರು ಲರ್ನರ್ಸ್ ಪ್ಲಾನ್ ಅಂತ. ಬೆಲೆ 251, ಲಾಭ 28 ದಿನಕ್ಕೆ ಬರೋಬ್ಬರಿ 100 GB data ಮತ್ತು ಅನ್ಲಿಮಿಟೆಡ್ ಕರೆಗಳು. ಇದರ ಕೊನೆಯ ದಿನಾಂಕ, ಈ ಆಫರ್ ಡಿಸೆಂಬರ್ 13, 2025ರ ಮಾತ್ರ ಇರುತ್ತದೆ. ಇನ್ನು ಫ್ರೀಡಮ್ ಪ್ಲಾನ್ ಪಡೆಯುವುದು ಹೇಗೆ ನೋಡೋಣ ಬನ್ನಿ. ನಿಮ್ಮ ಹತ್ತಿರದ Bsnl ಕಚೇರಿ ಅಥವಾ ಅಧಿಕೃತ ರಿಟೇಲರ್ ಅಂಗಡಿಗೆ ಹೋಗಿ ಇಂದೇ ನಿಮ್ಮ ಸಿಮ್ ಪಡೆದುಕೊಳ್ಳಬಹುದು. ಈ ಆಫರ್ ಡಿಸೆಂಬರ್ 31ರವರೆಗೆ ಮಾತ್ರ ಇರುತ್ತದೆ. ಹಾಗಾಗಿ ತಪ್ಪದೇ ಬೇಗ ಹೋಗಿ ಸಿಮ್ ಪಡೆದುಕೊಳ್ಳಿ.
ಸ್ನೇಹಿತರೆ, ಇವತ್ತಿನ ಮಾಹಿತಿ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತು ವಿಡಿಯೋ ಬಗ್ಗೆ ನಿಮಗೇನು ಅನಿಸ್ತು ತಪ್ಪದೇ ನಮ್ಮ ಚಾನಲ್ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಮಾಹಿತಿ ವಿಡಿಯೋದಲ್ಲಿ ಸಿಗೋಣ.